ನಮಸ್ಕಾರ ವೀಕ್ಷಕರೇ, ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ದಿನೇ ದಿನ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆಯ ವರದಿಯ ಪ್ರಕಾರ ಸದ್ಯ ಕರ್ನಾಟಕದಲ್ಲಿ ಏಳು ಸಾವಿರದ ಮುನ್ನೂರ ಅರವತ್ತೆರಡು ಪ್ರಕರಣಗಳು ಪತ್ತೆಯಾಗಿದ್ದು ಏಳು ಜನ ಮೃತಪಟ್ಟಿದ್ದಾರೆ. ಡೆಂಗ್ಯೂ ಬಗ್ಗೆ ರಾಜ್ಯ ಹೈಕೋರ್ಟ್ ಕೂಡ ಕಳವಳವನ್ನು ವ್ಯಕ್ತಪಡಿಸಿದೆ. ಸುಮೋಟೋ ಕೇಸನ್ನು ಕೂಡ ದಾಖಲೆಯನ್ನು ಮಾಡಿಕೊಂಡಿದೆ. ಜುಲೈ ಇಪ್ಪತ್ತ್ಮೂರರೊಳಗಡೆ ಸರ್ಕಾರ ಯಾವ ಕ್ರಮಗಳನ್ನು ತೆಗೆದುಕೊಂಡಿದೆ ಅನ್ನುವಂಥದ್ದನ್ನು ತಿಳಿಸಬೇಕು ಅಂತೇಳಿ ಬಿ ಬಿ ಎಂ ಪಿ ಆಯುಕ್ತರಿಗೆ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ನೋಟಿಸನ್ನು ನೀಡಿದೆ. ಹಾಗಾಗಿ ಒಟ್ಟಾರೆ ಡೆಂಗ್ಯೂ ಅಂದರೆ ಏನು, ಈ ಡೆಂಗ್ಯೂ ಪ್ರಕರಣದ ಹೆಚ್ಚಳಕ್ಕೆ ಕಾರಣಗಳೇನಾಗ್ತಾ ಇದ್ದಾವೆ, ಸರ್ಕಾರದ ಯಾವ ರೀತಿಯಾಗಿರ್ತಕ್ಕಂತಹ ನಿರ್ವಹಣೆಯನ್ನು ವಹಿಸಬೇಕು, ಜನ ಯಾವ ರೀತಿಯಾಗಿರ್ತಕ್ಕಂತಹ ಎಚ್ಚರಿಕೆ ಮತ್ತು ಜವಾಬ್ದಾರಿಯಿಂದ ಇರಬೇಕು ಎನ್ನುವಂತಹ ವಿಚಾರವನ್ನು ನನ್ನೊಟ್ಟಿಗೆ ಚರ್ಚೆ ಮಾಡಲಿಕ್ಕಾಗಿ ಜನಪರ ವೈದ್ಯರಾಗಿರುವಂತಹ ಡಾಕ್ಟರ್ ಅನಿಲ್ ಕುಮಾರ್ ಅವರಿದ್ದಾರೆ. ಅನಿಲ್ ಕುಮಾರ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಗುರುರಾಜ್, ಹೇಳಿ.
ಈಗ ದಿನನಿತ್ಯ ಕರ್ನಾಟಕದೊಳಗಡೆ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆನ ಹೇಳ್ತಾ ಇದೆ ಏಳು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಈಗಾಗಲೇ ಇದ್ದಾವೆ ಅಂತೇಳಿ. ಇನ್ನೂ ಹೆಚ್ಚು ಪ್ರಕರಣಗಳಿರ್ಬೋದು, ಸದ್ಯಕ್ಕೆ ಲಭ್ಯ ಇರುವಂಥ ಮಾಹಿತಿಯ ಪ್ರಕಾರ ಇಷ್ಟಿದೆ ಅನ್ನುವಂಥದ್ದು. ಈ ಡೆಂಗ್ಯೂ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇರುವಂಥದ್ದಕ್ಕೆ ಕಾರಣ ಏನು ಅಂತ?
ಆ ಗುರುರಾಜ್ ಅವರೇ, ಈಗ ಮುಖ್ಯವಾಗಿ ಡೆಂಗು ಒಂದು ಸಂಖ್ಯೆ ಹೆಚ್ಚಾಗ್ಲಿಕ್ಕೆ ಕಾರಣ ಏನು ಅಂತಂದ್ರೆ, ಸೊಳ್ಳೆಗಳ ಒಂದು ಬ್ರೀಡಿಂಗ್ ಏನಿದೆ ಅದು ಜಾಸ್ತಿ ಆಗಿದೆ ಅಂತ ಅರ್ಥ. ಯಾಕೆಂದ್ರೆ ಡೆಂಗು ಕಾಯಿಲೆ ಬರ್ತಕ್ಕಂಥದ್ದು, ಅದು ಹರಡ್ತಕ್ಕಂಥದ್ದು ಸೊಳ್ಳೆಗಳಿಂದ ಮಾತ್ರ ಹರಡ್ತಕ್ಕಂಥದ್ದು, ಬೇರೆ ವಿಧದಲ್ಲಿ ಅದು ಒಬ್ರಿಗಿಂದ ಒಬ್ರಿಗೆ ಹರಡೋದಿಲ್ಲ. ಯಾವ ಸೊಳ್ಳೆ ಇದು? ಏಡಿಸ್ ಮಸ್ಕಿಟೋ ಅಂತ ಹೇಳ್ತೀವಿ. ಅದು ಹಗಲಲ್ಲಿ ಕಚ್ತಕ್ಕಂಥ ಮಸ್ಕಿಟೋ, ರಾತ್ರಿ ಹೊತ್ತು ಕಚ್ತಕ್ಕಂಥ ಮಸ್ಕಿಟೋ ಅಲ್ಲ ಇದು. ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದ್ರೆ, ಮಲೇರಿಯಾ ಕಾಯಿಲೆ ಏನಿದೆ, ಆ ಮಲೇರಿಯಾ ಬರ್ತಕ್ಕಂಥದ್ದು ಅನಾಫಿಲಿಸ್ ಮಸ್ಕಿಟೋ, ಅದು ರಾತ್ರಿ ವೇಳೆಯಲ್ಲಿ ಕಚ್ತಕ್ಕಂಥ ಮಸ್ಕಿಟೋ ಅದು. ಸೊ ಆಗ ಏನಾಗುತ್ತೆ, ಆ ನೀವು ರಾತ್ರಿ ಹೊತ್ತು ಮನೆಯಲ್ಲಿದ್ದಾಗ ಈ ಸೊಳ್ಳೆ ಪರ್ದೆ ಅದೆಲ್ಲ ಹಾಕೊಂಡು ಸೊಳ್ಳೆಗಳಿಂದ ನೀವು ದೂರ ಇರ್ತಕ್ಕಂಥ ರೀತಿಯಲ್ಲಿ ಒಂದು ಕ್ರಮವನ್ನ ಹೆಚ್ಚು ತಗೊಂಡ್ರೆ ಆಗ ಆ ಒಂದು ಮಲೇರಿಯಾ ಬರದಿರ ನಾವು ನೋಡ್ಕೋಬಹುದಾಗುತ್ತೆ. ಆದ್ರೆ ಈ ಡೆಂಗು ಜ್ವರ ಬರ್ತಕ್ಕಂಥದ್ದು ಹಗಲಿನಲ್ಲಿ ನಾವೇನು ಆಫೀಸುಗಳಿಗೆ ಹೋಗ್ತೀವಿ, ಸ್ಕೂಲು ಕಾಲೇಜುಗಳಿಗೆ ಹೋಗ್ತಾರೆ ಮಕ್ಕಳು, ಮತ್ತೆ ಬೇರೆ ಬೇರೆ ಓಡಾಟ ಇವೆಲ್ಲ ಇರೋದ್ರಿಂದ ಹಗಲಲ್ಲಿ ಎಲ್ಲಿ ಬೇಕಾದ್ರೂ ಸಹ ನಮ್ಗೆ ಸೊಳ್ಳೆ ಕಚ್ಬೋದು. ಸೊ ಆ ರೀತಿ ಕಚ್ಚಿದಂತ ಸೊಳ್ಳೆಯಿಂದ ಬರ್ತಕ್ಕಂಥದ್ದು ಈ ಡೆಂಗು ಜ್ವರ ಹರಡತಕ್ಕಂಥದ್ದು. ಈಗ ಇದಕ್ಕೆ ಮುಖ್ಯ ಕಾರಣ ಯಾಕೆ ಹೆಚ್ಚಾಗಿದೆ ಅಂತಂದ್ರೆ, ನಾವು ಏನು ಈ ಮಳೆ ಬೀಳ್ತಕ್ಕಂತ ಮುಂಚೆ, ಒಂದು ಮಳೆ ಬೀಳ್ ಮಳೆಗಾಲ ಶುರುವಾಗ್ತಕ್ಕಿಂತ ಇರ್ತಕ್ಕಂಥ ಮುಂಚೆ ಇರ್ತಕ್ಕಂಥ ಸಮಯದಲ್ಲಿ ನಾವು ಏನು ಇದು ಎಲ್ಲಿ ಬ್ರೀಡ್ ಆಗ್ತದೆ ಮುಖ್ಯವಾಗಿ ಈ ಒಂದು ಸೊಳ್ಳೆ ಅಂತಂದ್ರೆ, ಯಾವುದು ನಾವು ಈ ತೆಂಗಿನ ಚಿಪ್ಪುಗಳು ಏನು ಬಿಸಾಡಿರ್ತಾರೆ, ಅಥವಾ ಒಂದು ಟಿನ್ನುಗಳು, ಪ್ಲಾಸ್ಟಿಕ್ ಟಿನ್ನುಗಳಾಗಿರ್ಬೋದು, ಬೇರೆ ಬೇರೆ ಕಬ್ಬಿಣದ ತುಣುಕುಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ಇರ್ತಕ್ಕಂಥ ಪಾಟ್ಸ್ ಏನಿರ್ತದೆ, ಇವಾಗೆಲ್ಲ ಮನೆಯಲ್ಲಿ ಗಿಡಗಳನ್ನ ಬೆಳೆಸ್ತಕ್ಕಂಥದ್ದು, ಅದರಲ್ಲಿ ನೀರು ನಿಂತು, ಸೊ ಅಲ್ಲಿ ಅಲ್ಲಿ ಆ ಸೊಳ್ಳೆಗಳು ಅವು ಬ್ರೀಡ್ ಆಗ್ಲಿಕ್ಕೆ ಸಾಧ್ಯತೆ ಇದೆ. ಅಲ್ಲೇ ಬ್ರೀಡ್ ಆಗ್ತಕ್ಕಂಥದ್ದು. ಬೇರೆ ಚಲನೆ ಇರ್ತಕ್ಕಂತಹ ಒಂದು ಆ ನೀರಿನಲ್ಲಿ ಅದು ಸೊಳ್ಳೆ ಬ್ರೀಡ್ ಆಗೋಕೆ ಸಾಧ್ಯತೆ ಇಲ್ಲ, ಅದು ಬ್ರೀಡ್ ಆಗೋದು ಇಲ್ಲ. ಸೊ ಈಗ ಇದು ಹೆಚ್ಚಾಗಿ ಹಾಕಿದೆ ಅಂತಂದ್ರೆ ನಾವು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ನಾವು ಸ್ವಚ್ಛವಾಗಿ ಇಟ್ಕೊಳ್ದೆ ಇರ್ತಕ್ಕಂಥದ್ದು, ಮನೆ ಮೇಲಿನ ಚಾವಣಿಗಳ ಮೇಲೆ ಎಲ್ಲ ಬಿಸಾಡಿರ್ತಕ್ಕಂಥದ್ದು, ಇವೆಲ್ಲ ಇರ್ತದೆ. ಈಗ ಟ್ಯೂಬ್ಗಳು, ಟೈರ್ಗಳು, ಮತ್ತೆ ಏನು ಟಿನ್ನುಗಳು, ಪ್ಲಾಸ್ಟಿಕ್ ಬಕೆಟ್ಗಳು ಮುರಿದೋಗಿರ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ನಾವು ಪಕ್ಕದಲ್ಲಿ ಆ ಬಿಸಾಡಿರ್ತೇವೆ. ಸೊ ಆ ಸಂದರ್ಭದಲ್ಲಿ ಏನಾಗ್ತದೋ ಅಲ್ಲಿ ಅವು ಬ್ರೀಡ್ ಆಗಿ, ಆ ನೀರಿನಲ್ಲಿ ಬ್ರೀಡ್ ಆಗಿ ಈಗ ಸೊಳ್ಳೆಗಳು ಜಾಸ್ತಿ ಆಗಿದೆ. ಸೊಳ್ಳೆಗಳು ಯಾವಾಗ ಜಾಸ್ತಿ ಆಗ್ತದೋ ಅದು ಜನರ ಓಡಾಟ ನಿಲ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಜನರು ಕೆಲ್ಸಕ್ಕೆ ಹೋಗ್ಬೇಕು, ವಿದ್ಯಾರ್ಥಿಗಳು ಶಾಲೆಗಳಿಗೆ ಹೋಗ್ಬೇಕು, ಆ ಕಾಲೇಜುಗಳಿಗೆ ಹೋಗ್ಬೇಕು. ಸೊ ಅವಾಗ ಅದು ಕಚ್ತಕ್ಕಂತ ಒಂದು ಸಾಧ್ಯತೆ ಇದ್ದೇ ಇದೆ.
ಈಗ ನೀವು ಹೇಳ್ತಾ ಇರುವಂಥದ್ದು ನೋಡಿದ್ರೆ ಈ ಡೆಂಗ್ಯೂ ಹರಡಲಿಕ್ಕೆ ಅಥವಾ ಸೊಳ್ಳೆ ಉತ್ಪತ್ತಿ ಆಗಲಿಕ್ಕೆ ಬಹಳಷ್ಟು ಜನರು ತೆಗೆದುಕೊಳ್ತಕ್ಕಂಥ ತಪ್ಪು ವಿಧಾನಗಳೇ ಕಾರಣ ಅನ್ನುವಂಥದ್ದನ್ನ ನೀವು ಹೇಳ್ತಾ ಇದ್ದೀರಿ. ಹಾಗಾಗಿ ಜನ ಯಾವ ರೀತಿ ಎಚ್ಚೆತ್ಕೊಳ್ಬೇಕು ಇದಕ್ಕೆ ಅಂತ?
ಇದರಲ್ಲಿ ಪ್ರಾಬ್ಲಮ್ ಬಂದಿರೋದು ನನಗನ್ನಿಸ್ತಾ ಇರೋದು ಏನು ಅಂತಂದ್ರೆ, ಜನರಲ್ಲಿ ಅರಿವು ಕಡಿಮೆ ಇದೆ. ನಮ್ಮಲ್ಲಿ ಇರ್ತಕ್ಕಂತಹ ಏನು ಒಂದು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ಏನಿದೆ, ನಮ್ಮ ಮನೆಗಳಿರ್ತಕ್ಕಂಥ ರೀತಿ, ಜನರ ವಾಸ್ತವ್ಯ ಇರ್ತಕ್ಕಂತಹ ಮನೆಗಳು, ಅದರ ಸುತ್ತಮುತ್ತಲಿನ ಪರಿಸರ ಎಲ್ಲದಕ್ಕೂ ಜನರೇ ಕಾರಣ ಅಂತ ಹೇಳಲಿಕ್ಕಾಗೋದಿಲ್ಲ. ಇಡೀ ಸಮಾಜವಾಗಿ ನಾವು ಇದನ್ನ ನೋಡ್ಬೇಕಾಗ್ತದೆ. ಏಕೆಂದ್ರೆ ಇದು ಒಂದು ಸಾರ್ವಜನಿಕವಾದಂತಹ ಒಂದು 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 ಸ್ವರೂಪವನ್ನ ಇವತ್ತಿದು ಪಡ್ಕೊಂತಾ ಇದೆ. ಯಾರಿಗೋ ಒಬ್ರಿಗೋ ಇಬ್ರಿಗೋ ಡೆಂಗು ಜ್ವರ ಇದೆ ಅಂತ ಅನ್ನೋದಲ್ಲ, ಇಡೀ ಈಗ ಬಂದ್ರೆ ಬೆಂಗಳೂರು ನಗರ ಪೂರ್ತಿ ಅಥವಾ ಬೇರೆ ಪ್ರ ಊರಿನ ಊರುಗಳಲ್ಲೂ ಕೂಡ ಎಲ್ಲಾರ್ಗೂ ಹರಡ್ತಕ್ಕಂತ ಒಂದು ಸಾಧ್ಯತೆ ಇರೋದ್ರಿಂದ ಇದು ಡೆಫಿನೆಟ್ಲಿ ಒಂದು ಆ ಸಾಂಕ್ರಾಮಿಕ ಕಾಯಿಲೆ ಮತ್ತು ಸಾರ್ವಜನಿಕವಾಗಿ ಇದನ್ನ ತಡಿಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರಯತ್ನವನ್ನ ಜನರು ಮಾಡ್ಬೇಕು, ಸರ್ಕಾರವೂ ಮಾಡ್ಬೇಕು, ಸಮಾಜವೂ ಕೂಡ ಅದರ ಕಡೆ ಗಮನವನ್ನು ಇಟ್ಟು ಮಾಡ್ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು.
ಓಕೆ, ಹೌದು, ನೀವು ಹೇಳ್ತಾ ಇರುವಂಥದ್ದು ಸರಿ ಇದೆ. ಸಮಾಜದ ಜವಾಬ್ದಾರಿ ದೊಡ್ಡದಿದೆ. ಒಂದು ಉತ್ತಮ ವಾತಾವರಣ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಸಂವಿಧಾನದ ಪರಿಚ್ಛೇದದ ಇಪ್ಪತ್ತೊಂದರ ಅಡಿಯಲ್ಲಿ ನನ್ನ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗಿರುವಂಥದ್ದು ಯಾರು ಹೊಣೆ ಅನ್ನುವಂಥ ಪ್ರಶ್ನೆಯು ಕೂಡ ಈಗ ಇದರೊಳಗಡೆ ಬರುತ್ತೆ. ಹಾಗಾಗಿ ಸರ್ಕಾರದ ಜವಾಬ್ದಾರಿ ಏನಿದೆ ಒಂದು ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಅಂತ?
ಸರ್ಕಾರದ ಜವಾಬ್ದಾರಿ ಏನಿರ್ತದೆ ಅಂತಂದ್ರೆ, ಸರ್ಕಾರಕ್ಕೆ ಮತ್ತು ಆರೋಗ್ಯ ಇಲಾಖೆಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ ಇದು. ಯಾಕೆಂದ್ರೆ ಮಳೆ ಯಾವಾಗ ಶುರು ಆಗ್ತದೆ ಅನ್ನೋದು ಗೊತ್ತಿದೆ, ಮಳೆ ಶುರು ಆದ್ಮೇಲೆ ಇವೆಲ್ಲ ಬ್ರೀಡ್ ಆಗ್ತದೆ ಅನ್ನೋದು ಗೊತ್ತಿದೆ. ಸೊ ಹಾಗಾಗಿ ಸರ್ಕಾರ ಏನ್ ಮಾಡ್ಬೋದಿತ್ತು, ಈ ಮಳೆ ಶುರುವಾಗ್ಲಿಕ್ಕಿಂತ ಮುಂಚೆನೆ ಈ ರೀತಿಯಾದಂತಹ ಒಂದು ತಿಳುವಳಿಕೆಯನ್ನ ಜನಸಾಮಾನ್ಯರಲ್ಲಿ ಕೊಟ್ಟು, ಆಮೇಲೆ ಬಿ ಬಿ ಎಂ ಪಿ ವಾರ್ಡ್ಗಳ ಮಟ್ಟದಲ್ಲಿ ಇದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾರ್ವಜನಿಕರನ್ನೂ ಒಳಗೊಂಡಂತೆ, ಇದು ಕೇವಲ ಒಬ್ಬ ಪಬ್ಲಿಕ್ ಹೆಲ್ತ್ ಇನ್ಸ್ಪೆಕ್ಟರ್ ಅಥವಾ ಸರ್ಕಾರಿ ಒಂದು ಆರೋಗ್ಯ ಇಲಾಖೆಯ ಸಿಬ್ಬಂದಿ ಅಥವಾ B B M P corporation ಸಿಬ್ಬಂದಿಯ ಮೂಲಕವೇ ಅಲ್ಲದಿರ ಆ ಒಂದು ವಾರ್ಡಿನಲ್ಲಿ ಇರ್ತಕ್ಕಂತಹ ಆ ಒಂದು ಒಂದು ರಸ್ತೆಯಲ್ಲಿ, ಒಂದು ಸ್ಟ್ರೀಟ್ ನಲ್ಲಿ ಇರ್ತಕ್ಕಂತಹ, ಒಂದು ಲೇನ್ ಅಲ್ಲಿ ಇರ್ತಕ್ಕಂತಹ ಆ ಸಾರ್ವಜನಿಕರನ್ನು ಒಳಗೊಂಡಂತಹ ಒಂದು ಆ ಒಂದು ಕಮಿಟಿಗಳನ್ನ ರಚನೆ ಮಾಡಿ ಅಲ್ಲಿ ಸ್ವಚ್ಛತೆಯನ್ನ ಕಾಪಾಡ್ಲಿಕ್ಕೆ ಆದ್ಯತೆಯನ್ನು ಕೊಟ್ಟು ಅದನ್ನ ಮಾಡಿರ್ತಕ್ಕಂಥದ್ದೇ ಆಗಿದ್ರೆ ಇವತ್ತು ಡೆಂಗು ಪ್ರಕರಣಗಳು ಇಷ್ಟಾಗಿ ಹರಡ್ತಾ ಇರ್ಲಿಲ್ಲ. ಒಂದು. ಎರಡನೇದು, ಈಗ ಏನು ಸೊಳ್ಳೆಗಳು ಬ್ರೀಡಿಂಗ್ ಅನ್ನ ನಿಲ್ಲಿಸ್ಲಿಕ್ಕೆ ಲಾರ್ವಿಸೈಡಲ್ ಅನ್ನ ಅಂತಹ ಒಂದು ಪ್ರತಿ ಆ ಎಲ್ಲೆಲ್ಲಿ ಈ ರೀತಿ ಒಂದು ಸ್ಥಿರವಾದಂತಹ ಆ ನೀರು ಇರ್ತಕ್ಕಂತಹ ಒಂದು ಇವಿದೆ ಪ್ರದೇಶಗಳಿದೆ, ಅಲ್ಲೆಲ್ಲವೂ ಕೂಡ ಲಾರ್ವಾ ಡೆವಲಪ್ಮೆಂಟ್ ಆಗದಿರ ಅದನ್ನ ತಡೆ ಹಿಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮಗಳನ್ನ ಕೈಗೊಳ್ಬೇಕಾಗಿತ್ತು. ಮತ್ತೆ ಜನರ ಆರೋಗ್ಯ ಒಂದು ವೇಳೆ ಬಿಗಡಿಸಿದಾಗ ಅವರಿಗೆ ಬೇಕಾಗಿರ್ತಕ್ಕಂಥ ಸಾರ್ವಜನಿಕ ವಲಯದಲ್ಲಿ ಬೇಕಾಗಿರ್ತಕ್ಕಂಥ ನೆರವನ್ನು ಕೊಡ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ಸೊ ಇವೆಲ್ಲವಲ್ಲೂ ಎಲ್ಲ ಕಡೆ ಲೋಪದೋಷ ಇರೋದ್ರಿಂದ ಇವತ್ತಿದು ಹೆಚ್ಚಾಗ್ತಾ ಹೋಗ್ತಾ ಇದೆ.
ಈಸ್ ಈಜಿಪ್ಟೆ ಸೊಳ್ಳೆ ಬಗ್ಗೆ ಅದು ಬರೀ ಡೆಂಗ್ಯೂಗಷ್ಟೇ ಕಾರಣ ಆಗೋದಿಲ್ಲ, ಜೀಕಾ ವೈರಸ್, ಚಿಕನ್ ಗುನ್ಯಾ ಅಂತ ಏನು ಕರಿತೀವಿ, ಇದನ್ನು ಕೂಡ ಸೃಷ್ಟಿ ಮಾಡುತ್ತೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ನಿಜಾನ ಅಂತ ಅದು?
ಹೌದು, ಅದು ಹರಡ್ದು ಹರಡೋದು ಅದು ಸೃಷ್ಟಿ ಅಲ್ಲ, ಅದು ಹರಡುತ್ತದೆ ಮನುಷ್ಯನಿಂದ ಮನುಷ್ಯನಿಗೆ. ಅದು ಹರಡ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಐಡಿಸ್ ಮಸ್ಕಿಟೋನೇ ಹರಡತಕ್ಕಂಥದ್ದು, ಇದು ಸ್ಪಷ್ಟ ಇದೆ. ಅದು ಹಗಲಲ್ಲೇ ಕಚ್ಚತಕ್ಕಂಥದ್ದು ಅನ್ನೋದು ಸ್ಪಷ್ಟ ಇದೆ. ಸೊ ಈಗ ರಾತ್ರಿ ಹೊತ್ತಿನಲ್ಲಿ ನಾವು ಸೊಳ್ಳೆಗಳನ್ನ ರಕ್ಷಣೆ ಮಾಡ್ಕೊಳ್ಳೋದು ಈಗ ಎಲ್ಲರಿಗೂ ಜನಸಾಮಾನ್ಯರಿಗೆ ಅದು ಗೊತ್ತಾಗಿದೆ. ಇಲ್ಲ ಮಸ್ಕಿಟೋ ಕಾಯಿಲ್ ಹಾಕ್ತಾರೆ ಅಥವಾ ನೆಟ್ ಹಾಕಿರ್ತಾರೆ, ವಿಂಡೋಗ್ ನೆಟ್ ಹಾಕಿರ್ತಾರೆ, ಇವೆಲ್ಲ ಬಹಳಷ್ಟು ಮನೆಗಳಲ್ಲಿ ಈಗ ಅದನ್ನ ಅವ್ರು ಎಲ್ಲೇ ಇರ್ಲಿ ಆ ಒಂದು ಪ್ರಿಕಾಷನ್ ತಗೊಂಡಿರ್ತಾರೆ. ಬಟ್ ಹಗಲಲ್ಲಿ ಅವ್ರು ಒಂದೇ ಕಡೆ ಇರೋದಿಲ್ಲ. ಹೆಚ್ಚಿನ ಕುಟುಂಬಗಳು ರಾತ್ರಿಯಲ್ಲಿ ಒಂದೇ ಕಡೆ ಮಲಗ್ತಕ್ಕಂಥ ಸಾಧ್ಯತೆ ಇದೆ. ಹಗಲಲ್ಲಿ ಅವ್ರು ಬೇರೆ ಬೇರೆ ಕೆಲಸಕ್ಕೆ ಅವರು ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಶಾಲಾ ಕಾಲೇಜುಗಳಲ್ಲಾಗಿರ್ಬೋದು ಅಥವಾ ಆಫೀಸುಗಳಲ್ಲಾಗಿರ್ಬೋದು ಅಥವಾ ಮಾರ್ಕೆಟ್ಗಳಲ್ಲಾಗಿರ್ಬೋದು, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರುವಾಗ ಅವರ ನಿಯಂತ್ರಣದಲ್ಲೇ ಇರ್ತಕ್ಕಂಥ ಇಲ್ಲದೆ ಇರ್ತಕ್ಕಂಥ ಪ್ರದೇಶದಲ್ಲೂ ಕೂಡ ಜನರು ಕೆಲಸ ಮಾಡ್ತಕ್ಕಂಥದ್ದು ಇವತ್ತಿನ ಅನಿವಾರ್ಯತೆ. ಸೊ ಅವಾಗ ಏನಾಗ್ತದೆ, ಅಲ್ಲಿ ಇರ್ತಕ್ಕಂಥವ್ರು ಏನಿದ್ದಾರೆ ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಈ ರೀತಿ ಒಂದು ಬ್ರೀಡಿಂಗ್ ಪ್ಲೇಸಸ್ ಇಲ್ಲದೆ ಇರ್ತಕ್ಕಂಥದ್ದು, ಸೊಳ್ಳೆ ಇಲ್ಲದೆ ನೋಡ್ಕೊಳ್ತಕ್ಕಂಥದ್ದು ಆಗ್ಬೇಕಾಗಿತ್ತು. ಮನುಷ್ಯರು ಕೂಡ ನಾವು ಕೂಡ ಏನ್ ಮಾಡ್ಬೋದು, ಈಗ ಮಸ್ಕಿಲೋ ಮಸ್ಕಿಟೋ ರಿಪೆಲೆಂಟ್ಸ್ ಅಂತ ಇದೆ, ಈಗ ಒಡೋಮಸ್ ಅಂತ ಹೇಳಿ ಒಂದು ಕಂಪನಿಯಿಂದ ಅದು ತಯಾರಾಗ್ತಾ ಇದೆ. ಸೊ ಅದನ್ನ ಹಚ್ಕೊಂಡು ನಾವು ಆಫೀಸ್ಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಈ ರೀತಿ ಆದ್ರೂ ಕೂಡ ಒಂದಷ್ಟು ನಿಯಂತ್ರಣ ಸಾಧ್ಯ ಆಗ್ತದೆ. ಎರಡನೇದು ಇನ್ನೊಂದು ರಜಿಗೆ ಇದರಲ್ಲಿ ಏನಾಗ್ತದೆ ನೋಡಿ, ಡೆಂಗು ಜ್ವರ ಅಂತಕ್ಕಂಥದ್ದು ಅದೊಂದು ವೈರಾಣು, ವೈರಾಣುವಿನ ಇಂದ ಬರೀತಕ್ಕಂಥದ್ದು. ಎನಿ ವೈರಾಣು, ಯಾವುದೇ ಒಂದು ವೈರಾಣುವಿನ ಕಾಯಿಲೆಗೆ ಮುಖ್ಯ ಏನಪ್ಪಾ ಅಂತಂದ್ರೆ ಅಬ್ಸಲ್ಯೂಟ್ ರೆಸ್ಟ್. ಅವರು ಇವತ್ತು ನನಗೆ ಜ್ವರ ಅಥವಾ ಮೈಕೈ ನೋವು ಈ ತರ ಏನಾದ್ರು ಕಾಣಿಸ್ಕೊಂಡಿದೆ ತಕ್ಷಣವೇ ಅವರು ತಮ್ಮ ಎಲ್ಲಾ ಕೆಲಸವನ್ನು ಕೂಡ ಬದಿಗೊತ್ತಿ ಅವರು ಅಬ್ಸಲ್ಯೂಟ್ ರೆಸ್ಟ್ ಅನ್ನು ತಗೊಂಡು ಹೆಚ್ಚು ಅವರು ದ್ರವ್ಯಾಂಶ, ನೀರಿನ ಅಂಶವನ್ನ ಹೆಚ್ಚು ತಗೊಂಡವರು, ದಿನಕ್ಕೆ ಒಂದ್ ಎರಡು ಲೀಟರ್ ಮೂರ್ ಲೀಟರ್, ಅವ್ರಿಗೇನು ಬೇರೆ ಕಿಡ್ನಿ ಸಮಸ್ಯೆ ಅಥವಾ ಹಾರ್ಟ್ ಸಮಸ್ಯೆ ಯಾರಿಗಿರಲ್ವೋ ಅವರೆಲ್ಲರೂ ಕೂಡ ಅಡಿಕ್ವೇಟ್ ಆಗಿ ನೀರನ್ನ ತಗೊಂಡು ಅವರು ರೆಸ್ಟ್ ತಗೊಂಡ್ರೆ, ಸಾಧಾರಣವಾಗಿ ತಗೊಳ್ತಕ್ಕಂತಹ ನಾವೇನು ಜ್ವರ ಬಂದ್ರೆ ತಗೊಳ್ತೀವಲ್ಲ ಪ್ಯಾರಾಸಿಟಮಾಲ್ ಆಗಿರ್ಬೋದು, ಸಾಧಾರಣ ಆಂಟಿಬಯೋಟಿಕ್ ಇಂದ ಇದನ್ನ ತಡೆಗಟ್ಟಬಹುದು ಅಥವಾ ನಿವಾರಣೆ ಮಾಡ್ಕೋಬಹುದು. ಇಲ್ಲಿ ಪ್ರಾಬ್ಲಮ್ ಎಲ್ಲಿ ಬರ್ತಾ ಇದೆ ಅಂತಂದ್ರೆ, ಜನರಿಗೆ ಸ್ಪಷ್ಟವಾದಂತಹ ಒಂದು ಅರಿವನ್ನು ಮೂಡಿಸೋದ್ರಲ್ಲಿ ನಮ್ಮ ಸಮಾಜದಲ್ಲಿ ನಾವು ಎಡವಿದ್ದೇವೆ. ಇದರಲ್ಲಿ ಎಲ್ಲರ ಪಾತ್ರನೂ ಇದೆ, ಸ್ಕೂಲ್ಗಳ ಪಾತ್ರ ಇದೆ, ಕಾಲೇಜುಗಳ ಪಾತ್ರ ಇದೆ, ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರ ಪಾತ್ರ ಇದೆ, ಮಾಧ್ಯಮಗಳ ಪಾತ್ರ ಇದೆ, ಪತ್ರಿಕಾ ಮಾಧ್ಯಮಗಳ ಪಾತ್ರ ಇದೆ, ಎಲ್ಲರ ಪಾತ್ರ. ಈಗ ಸೋಷಿಯಲ್ ಮೀಡಿಯಾ ಇಷ್ಟೆಲ್ಲ ಏನೇನೋ ಹಬ್ಬದ ಹರಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರ ಒಂದು ಆರೋಗ್ಯದ ಬಗ್ಗೆ ಇರ್ತಕ್ಕಂಥ ಕೆಲವು ಮೂಲಭೂತ ಇವುಗಳನ್ನ ನಾವು ಆ ಸಂದರ್ಭಕ್ಕೆ ಸರಿಯಾಗಿ ಅದನ್ನ ಹರಡ್ ಅದನ್ನ ಹರಡ್ತಕ್ಕಂಥದ್ದು, ಸಂದರ್ಭಕ್ಕೆ ಸರಿಯಾಗಿ ಜನರಿಗೆ ಆ ಒಂದು ತಿಳುವಳಿಕೆಯನ್ನ ಕೊಡ್ತಕ್ಕಂಥದ್ದು, ಜನರ ಮನಸ್ಸನ್ನ ಓ ಇದ್ರ ಕಡೆಗೆ ನಾವು ಗಮನ ಕೊಡ್ಬೇಕು ಅಂತ ಹೇಳಿ ಸೆಳೆಸ್ತಕ್ಕಂಥ ರೀತಿಯಲ್ಲಿ ಈ ಎಲ್ಲವೂ ಕೂಡ ಕೆಲಸ ಮಾಡಿದಾಗ ಇದನ್ನ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನನಗನ್ಸುತ್ತೆ.
ಓಕೆ, ಇನ್ನೊಂದು ವಿಚಾರ ಚರ್ಚೆ ಮಾಡೋದಾದರೆ, ಈ ಡಯಾಬಿಟೀಸು ಮತ್ತು ರಕ್ತದ ಕಾಯಿಲೆ ಇರುವಂಥವ್ರು ಮತ್ತು ಲಿವರ್ ಸಂಬಂಧಿತ ಗಂಭೀರ ಕಾಯಿಲೆ ಇರುವಂಥವ್ರು ಮತ್ತು ಗರ್ಭಿಣಿಯರಿಗೆ ಈ ಡೆಂಗ್ಯೂ ಮಾರಣಾಂತಿಕ ಸಮಸ್ಯೆಯನ್ನು ತಂದೊಡ್ಡುತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇವ್ರು ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಹೇಗೆ, ಏನು ಎತ್ತು ಅಂತ?
ಅವರೆಲ್ಲರೂ ನೀವೀಗೇನು ವರ್ಣನೆ ಮಾಡಿದ್ರಲ್ಲ, ಇವರೆಲ್ಲರಿಗೂ ಒಂದು ಕಾಮನ್ ಫ್ಯಾಕ್ಟರ್ ಏನಿರ್ತದಪ್ಪ ಅಂತಂದ್ರೆ ಅವ್ರ ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರ್ತದೆ, ರೋಗ ನಿರೋಧಕ ಶಕ್ತಿ, ಅದನ್ನ ಎದುರಿಸ್ತಕ್ಕಂಥ ಶಕ್ತಿ ಏನಿರ್ತದೆ ಅದು ಕಡಿಮೆ ಇರ್ತದೆ. ಸೊ ಹಾಗಾಗಿ ಯಾವಾಗ ಅದು ಕಡಿಮೆ ಇರ್ತದೋ ಅವಾಗ ಈ ವೈರಾಣುವಿನ ಒಂದು ಪ್ರಭಾವ ಹೆಚ್ಚಿರ್ತದೆ. ಈಗ ನಾವು ಸ್ಪೆಸಿಫಿಕ್ ಆಗಿ ಡೆಂಗು ವೈರಸ್ ಅನ್ನ ಕೊಲ್ತಕ್ಕಂತ ಒಂದು ಸ್ಪೆಸಿಫಿಕ್ ಈ ಒಂದು ಔಷಧಿ ಕೊಟ್ರೆ, ಈಗ ಬ್ಯಾಕ್ಟೀರಿಯಾಗಿದ್ದಂಗೆ ವೈರಲ್ಗೆ ನಾವು ಆಂಟಿ ವೈರಲ್ ಡ್ರಗ್ ಅಂತ ಹೇಳಿದ್ರು ಕೂಡ ನಿರ್ದಿಷ್ಟವಾಗಿ ಅದು ಕೆಲಸ ಮಾಡ್ತದೆ ಇಂಥ ವೈರಸ್ಗೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ವೈರಾಣುವು ತನ್ನ ರೂಪವನ್ನ ಬಹಳ ಬೇಗ ಬದಲಾವಣೆ ಮಾಡ್ಕೊಳ್ತಾ ಇರ್ತದೆ. ನೀವು ಈಗಿರೋ ಒಂದು ರೂಪಕ್ಕೆ ಒಂದು ಔಷಧಿಯನ್ನು ಕಂಡುಹಿಡಿದ್ರೆ ಅದು ಅದರ ಮೇಲೆ ಆಕ್ಟ್ ಆಗುವಷ್ಟ್ರಲ್ಲಿ ಅದು ತನ್ನ ರೂಪವನ್ನು ಬದಲಾಯಿಸ್ತದೆ. ಅದಕ್ಕೆ ಅದೇ ವೈರಾಣುವಿನ ಒಂದು ಲಕ್ಷಣ. ಸೊ ಅದನ್ನ ಎದುರಿಸ್ಬೇಕು ಅಂದ್ರೆ ಮುಖ್ಯವಾಗಿ ನಮಗ್ ಬೇಕಾಗಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಒಂದು ರೋಗ ನಿರೋಧಕ ಶಕ್ತಿ ಅಂತ ನಾವೇನ್ ಹೇಳಿ ಇಮ್ಯೂನ್ ಸಿಸ್ಟಮ್ ಏನೇ ಇಮ್ಯುನಿಟಿ ನಮಗೆ ಚೆನ್ನಾಗಿರ್ಬೇಕು. ಅದಿರ್ಬೇಕು ಅಂದ್ರೆ ನಮ್ಗೆ ಒಳ್ಳೆ ಆಹಾರ ಸಿಗ್ಬೇಕು, ಒಂದು ಪ್ರೋಟೀನ್ ಯುಕ್ತವಾದಂತಹ ಒಂದು ಆಹಾರ ನಮಗೆ ಸಿಕ್ ಸಿಕ್ಕಿದ್ರೆ ಆಗ ನಾವು ಅದನ್ನ ತಡೆ ಹಿಡ್ಲಿಕ್ಕೆ ಜನರು ಬಲಿಷ್ಠವಾಗಿ ಇರ್ತದೆ. ದೇಶದ ಪರಿಸ್ಥಿತಿ ನೋಡಿದ್ರೆ ಈಗ ಅದು ಒಂದು ಕ್ರಾನಿಕ್ ಮಾಲ್ ನ್ಯೂಟ್ರಿಷನ್ ಇವತ್ತು ನಮ್ಮ ಒಂದು ಭಾರತ ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ವರ್ಷಾನುಗಟ್ಲೆ ಅವರಿಗೆ ಆಹಾರದ ಕೊರತೆಯಿಂದ ಇವತ್ತು ಮನುಷ್ಯನ ಒಂದು ಎಲ್ಲಾ ರೀತಿಯಾದಂತಹ ಒಂದು ತೊಂದರೆಗಳು ಅವರು ಅನುಭವಿಸ್ತಾ ಇದ್ದಾರೆ. ಮತ್ತೆ ಆಹಾರ ನಾವು ಬೆಳೆಸ್ತಾ ಇರ್ತಕ್ಕಂಥ ರೀತಿ, ಅದನ್ನ ತಿಂತಾ ಇರ್ತಕ್ಕಂಥ ರೀತಿ, ಅದನ್ನ ಆ ಎಲ್ಲರಲ್ಲೂ ಕೂಡ ನಾವು ಕಲಬೆರಕೆ ಇರೋದ್ರಿಂದ ಎಲ್ಲೂ ಕೂಡ ಒಂದು ಶುದ್ಧವಾದಂತಹ ಒಂದು ಆಹಾರ ಪದಾರ್ಥಗಳೇ ಸಿಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಮ್ಯೂನ್ ಸಿಸ್ಟಮ್ ಅನ್ನ ಬೂಸ್ಟ್ ಮಾಡೋದು ಹೇಗೆ ಅಂತಕ್ಕಂಥ ಒಂದು ಪರಿಸ್ಥಿತಿನೂ ಇಲ್ಲಿ ನಿರ್ಮಾಣ ಆಗಿದೆ. ಸೊ ಹಾಗಾಗಿ ಅವ್ರ ಮೇಲೆ ಅದು ಪ್ರಭಾವ ಹೆಚ್ಚಿರ್ತದೆ. ಅವರು ಕೂಡ ಏನ್ ಮಾಡ್ಬೇಕು, ಈಗ ಸೊಳ್ಳೆಯಿಂದ ದೂರ ಇರ್ಬೇಕು, ಸೊಳ್ಳೆ ಕಚ್ಚದಿರ ನೋಡ್ಕೋಬೇಕು. ಸೊಳ್ಳೆ ಕಚ್ಚದಿರ ನೋಡ್ಕೊಂಡ್ರೆ ಈ ಕಾಯಿಲೆ ಬರೋದಿಲ್ಲ. ಡೆಂಗೂಗ್ ಮಾತ್ರ ನಾವು ಸೀಮಿತ ಆಗೋದಾದ್ರೆ.
ಈಗ ಇನ್ನೊಂದು ಚರ್ಚೆ ಹೊರಗಡೆ ಕೇಳಿ ಬರ್ತಾ ಇದೆ, ಅದು ವಾಸ್ತವ ಹೌದಾ ಅಲ್ಲ ಅಂತ ನೀವೇ ಹೇಳಬೇಕು. ಸಾಮಾನ್ಯವಾಗಿ ಈಗ ಡೆಂಗ್ಯೂ ಇರುವಂಥವ್ರಿಗೆ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ನ ಕೊಟ್ಟು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕಾಗಿಯೇ ಎಷ್ಟೋ ಜನ ಆ ರೀತಿಯ ಲಕ್ಷಣಗಳು ಕಾಣಿಸಿದ ತಕ್ಷಣ ಮೆಡಿಕಲ್ ಶಾಪಿಗೆ ಹೋಗಿ ಪ್ಯಾರಾಮೆಡಿಕಲ್ ಸಾರಿ ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ನ ತಗೊಳ್ಳುವಂಥ ಕೆಲಸಗಳು ಕೂಡ ಭಾಳಷ್ಟು ಕಡೆಗಳಲ್ಲಿ ಕೇಳಿ ಬರ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಪ್ಯಾರಾಸಿಟಮಲ್ ಟ್ಯಾಬ್ಲೆಟೇ ಅದಕ್ಕೆ ಟ್ರೀಟ್ಮೆಂಟ್ ಅಥವಾ ಬೇರೆ ಯಾವ ಮಾತ್ರೆಯೂ ಕೂಡ ಡೆಂಗ್ಯೂಗೆ ಟ್ರೀಟ್ಮೆಂಟ್ ಇಲ್ಲ ಅಂತ ಅನ್ನೋದಾದರೆ ಇದೊಂದು ಮೆಡಿಫಿ ಮೆಡಿಕಲ್ ಮಾಫಿಯಾಗಿ ಕನ್ವರ್ಟ್ ಆಗ್ಬಿಡ್ಬೋದಾ ಅಂತ.
ಜ್ವರಕ್ಕೆ ಪ್ಯಾರಾಸಿಟಮಾಲ್ ತಗೊಂಡ್ರೆ ಜ್ವರ ಕಡಿಮೆ ಆಗ್ತದೆ ಅಂತಕ್ಕಂಥದ್ದು ಅದೇ ಅದೇ ಇರುತ್ತದೆ. ಯಾರು ಎಲ್ಲೋದ್ರೂ ಕೂಡ ಜ್ವರ ಕಡಿಮೆ ಆಗ್ಬೇಕು ಅಂತಂದ್ರೆ ಪ್ಯಾರಾಸಿಟಮಾಲ್ ಅನ್ನ ಕೊಡ್ತಾರೆ. ಆದ್ರೆ ಆ ವೈರಾಣುವಿನಿಂದ ಜ್ವರ ಬರ್ತಾ ಇರುತ್ತಲ್ವಾ, ಆ ವೈರಾಣುವಿಗೆ ನಾವು ಬೇಕಾಗಿರ್ತಕ್ಕಂಥ ಚಿಕಿತ್ಸೆ ಎಲ್ಲಿದೆಯಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥದ್ದು ಯಾವ್ದಂದ್ರೆ ಮನುಷ್ಯನ ರೋಗ ನಿರೋಧಕ ಶಕ್ತಿ. ಯಾವುದೇ ವೈರಾಣು ಆಗಿರ್ಲಿ, ಕೋವಿಡ್ ಆಗಿರ್ಲಿ, ಇದಾಗಿರ್ಲಿ, ನೀವು ಚಿಕನ್ ಗುನಿಯಾ ಅಂದ್ರಿ, ಇವೆಲ್ಲದಕ್ಕೂ ಕೂಡ ಅದೇ ಮೂಲ. ಸೊ ಹಾಗಾಗಿ ಈಗ ಪ್ಯಾರಾಸಿಟಮಾಲ್ ತಗೊಳ್ಳೋದ್ರಿಂದ ಏನು ತಪ್ಪಿಲ್ಲ ಆಕ್ಚುಲಿ. ಇದರಲ್ಲೇ ಅಷ್ಟಾಗಿ ಈ ಒಂದು ಕಾಯಿಲೆಗೆ ಸಂಬಂಧಪಟ್ಟಂಗೆ ಮೆಡಿಕಲ್ ಮಾಫಿಯಾ ಇಲ್ಲ ಇದರಲ್ಲಿ. ಬಟ್ ಓವರ್ ಆಲ್ ನೀವು ತಗೊಳ್ಳೋದಾದ್ರೆ, ಇಡೀ ಮಾನವನ ಒಂದು ಆರೋಗ್ಯದ ಪರಿಸ್ಥಿತಿಯನ್ನು ತಗೊಳ್ಳೋದಾದ್ರೆ ಡೆಫಿನೆಟ್ಲಿ ಇದು ಫಾರ್ಮಾ ಇಂಡಸ್ಟ್ರಿ ಇದೆ, ಇನ್ಶೂರೆನ್ಸ್ ಇದೆ. ಸೊ ಇವರೆಲ್ಲರ ಒಂದು ಕೈವಾಡದಲ್ಲೇ ಇವತ್ತು ಆ ಅವರೇ ಆಟ ಆಡಿಸ್ತಾ ಇರೋದು.
ಎಸ್,
ಇವತ್ತು ಇಡೀ ಒಂದು ಆರೋಗ್ಯ ವ್ಯವಸ್ಥೆಯನ್ನ ಈ ರೀತಿ ದಿಕ್ಕು ತಪ್ಪಿಸಿ ಸಾರ್ವಜನಿಕ ವಲಯದಿಂದ ಹೆಚ್ಚು ಕಾರ್ಪೊರೇಟೀಕರಣ, ಹೆಚ್ಚು ಪ್ರೈವೇಟೀಕರಣಕ್ಕೆ ಇವತ್ತು ಏನು ಹೋಗ್ತಾ ಇದೆ. ಸಾರ್ವಜನಿಕ ವಲಯದಲ್ಲಿರೋರಲ್ಲೂ ಕೂಡ ನಾವು ಒಂದು ಶುಲ್ಕವನ್ನ ನಿಗದಿ ಮಾಡಿ ಜನಸಾಮಾನ್ಯರಿಗೆ ಇವಾಗ ಉಚಿತವಾಗಿ ಯಾವುದೇ ಒಂದು ಸೇವೆ ಲಭ್ಯ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಜನಸಾಮಾನ್ಯರು ಕೂಡ ಆ ಒಂದು ವ್ಯವಸ್ಥೆಗೆ ಒಗ್ಗುವ ರೀತಿಯಲ್ಲಿ ಅವರ ಒಂದು ಮನಸ್ಥಿತಿಯನ್ನು ಕೂಡ ಬದಲಾಯಿಸಿರ್ತಕ್ಕಂಥದ್ದು. ಇದು ಇವತ್ತಿನ ಒಂದು ಈ ಸಂದರ್ಭದ ಒಂದು ದುರಂತ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆಸ್ಪತ್ರೆಗಳ ಜವಾಬ್ದಾರಿ ದೊಡ್ಡದಿದೆ ಅನ್ನುವಂಥದ್ದನ್ನು ಬಹಳಷ್ಟು ಕಡೆಗಳಲ್ಲಿ ಕೇಳಿ ಬರ್ತಾ ಇದೆ. ಅಂದರೆ ಆರೋಗ್ಯ ಇಲಾಖೆ ದೊಡ್ಡ ಪ್ರಮಾಣದ ಜವಾಬ್ದಾರಿಯನ್ನು ತಗೊಳ್ಬೇಕು, ಅದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಸರ್ಕಾರ ಮಾಡಬೇಕು ಅಂತೇಳಿ. ಈಗ ಬಹಳಷ್ಟು ಕಡೆಗಳಲ್ಲಿ ವರದಿ ಬರ್ತಾ ಇದೆ, ಸರಿಯಾದಂತಹ ಸೌಲಭ್ಯಗಳು ಸಿಗ್ತಾ ಇಲ್ಲ, ಮತ್ತು ಇದಕ್ಕೆ ಚಿಕಿತ್ಸೆನೇ ಇಲ್ಲ ಅನ್ನುವಂಥ ರೀತಿಯೊಳಗಡೆ ಕೂಡ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಬಹಳಷ್ಟು ಜನ ವೈದ್ಯರು ಹೇಳ್ತಾ ಇದ್ದಾರೆ, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಚಿಕಿತ್ಸೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ನಿಯಂತ್ರಣ ಮಾಡಲಿಕ್ಕೆ ಏನು ಬೇಕೋ ಸರ್ಕಾರ ಅದನ್ನು ಮಾಡಬೇಕು ಅಂತೇಳಿ. ಯಾಕೆ ಇಷ್ಟೆಲ್ಲ ಚರ್ಚೆಗಳಾಗ್ತಾ ಇದ್ದಾಗಲೂ ಕೂಡ ಯಾಕೆ ನಿರ್ಲಕ್ಷ್ಯ ಕೇಳಿ ಬರ್ತಾ ಇದೆ ಅಂತ?
ಇಲ್ಲ, ಇದರಲ್ಲಿ ಒಂದೇನಾಗ್ತಾ ಇದೆ ಅಂತಂದ್ರೆ, ಡೆಂಗು ಜ್ವರವನ್ನ ನಾವು ಪ್ರಾರಂಭಿಕ ಹಂತದಲ್ಲಿಯೇ ಅದನ್ನ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ಬೇಕು, ಅದನ್ನ ವಾಸಿ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಅದು ಒಂದು ಸ್ಟೇಜ್ ಆದ್ಮೇಲೆ ಡಿ ಐ ಸಿ ಅಂತ ಹೇಳ್ತೀವಿ. ಆ ಸ್ಟೇಜ್ ಆದ್ಮೇಲೆ ಬಾ ದೇಹದಲ್ಲಿರ್ತಕ್ಕಂತ ಎಲ್ಲಾ ಅಂಗಾಂಗಗಳ ಮೇಲೂ ಕೂಡ ಅದರ ಪ್ರಭಾವ ಬೀರ್ತದೆ. ಆಗ ನಾವು ಅದರಿಂದ ರಿವರ್ಟ್ ಮಾಡ್ಲಿಕ್ಕೆ ಕಷ್ಟ ಇದೆ ಅದು. ಸೊ ಪ್ರಾರಂಭಿಕ ಹಂತದಲ್ಲೇ ಅದನ್ನ ಮಾಡ್ಬೇಕು ಅಂದ್ರೆ ಮುಖ್ಯವಾಗಿ ಇಲ್ಲಿ ಏನಿರ್ಬೇಕು, ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಬಲವಾಗಿರ್ಬೇಕಾಗ್ತದೆ, ಸದೃಢವಾಗಿರ್ಬೇಕಾಗ್ತದೆ, ಜನರಿಗೆ ಎಟುಕುವ ರೀತಿಯಲ್ಲಿ ಆರೋಗ್ಯ ವ್ಯವಸ್ಥೆ ಇರ್ಬೇಕಾಗ್ತದೆ. ಅದು ಯಾವಾಗ ನಮ್ಮ ಇವತ್ತಿನ ಒಂದು ಏನು ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿಯಲ್ಲಿ ನಮ್ಮ ದೇಶದಲ್ಲಿ ಅದು ಇನ್ನೂ ಕೂಡ ಇಷ್ಟು ವರ್ಷ ಸ್ವತಂತ್ರ ಬಂದ್ರು ಕೂಡ ನಾವು ಸಾರ್ವಜನಿಕವಾಗಿ ಆಲೋ ಆರೋಗ್ಯ ವ್ಯವಸ್ಥೆಯನ್ನ ಸದೃಢವಾಗಿ ಆ ಅದನ್ನ ಒಂದು ಕಟ್ಟದೇ ಇರ್ತಕ್ಕಂಥದ್ದು ಇವತ್ತು ಇದಕ್ಕೆಲ್ಲವೂ ಕೂಡ ಕಾರಣ ಆಗ್ತಾ ಇದೆ. ನಾವು ಈಗ ಮೊನ್ನೆ ತಾನೇ ಕೋವಿಡ್ ಬಂದೋಯ್ತು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಾವು ಇದನ್ನೆಲ್ಲ ಚರ್ಚೆ ಮಾಡಿದ್ವಿ. ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಆಸ್ಪತ್ರೆಗಳು ಬರ್ಬೇಕು ಅಂತ ಹೇಳಿ ಚರ್ಚೆ ಮಾಡಿದ್ವಿ. ಅವೆಲ್ಲ ಮಾಡಿದಂತ ಸಂದರ್ಭದಲ್ಲಿ ಕೋವಿಡ್ ನ ಸ್ವಲ್ಪ ಅದು ಹಿಂಜರಿಕೆ ಆದ ತಕ್ಷಣವೇ ಇದ್ರ ಬಗ್ಗೆ ಎಲ್ಲರೂ ಕೂಡ ಮರ್ತೋಗ್ತಾರೆ. ಕೋವಿಡ್ ಅಂತ ಸಾಂಕ್ರಾಮಿಕ ರೋಗ ಬಂದ ಮೇಲೆ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಸಾರ್ವಜನಿಕ ವ್ಯವಸ್ಥೆ ಬಲಪಡಿಸ್ಬೇಕು ಅಂತಕ್ಕಂತ ಒಂದು ಕೂಗು ಆ ನಾವು ಕೆಲವರು ಯಾರು ಮಾತಾಡಿದ್ರು ಕೂಡ ಬಟ್ ಅದು ಬೇಕಾಗಿರ್ತಕ್ಕಂಥ ಒಂದು ಶಕ್ತಿಯನ್ನ ಅದು ಪಡಿಲಿಲ್ಲ.
ಹೌದು.
ನಾನು ಯಾವತ್ತೂ ಇದು ಹೇಳ್ತಾ ಇರ್ತೇನೆ. ಅದೇ ಅದೇ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಏನು ಸ್ಪ್ಯಾನಿಷ್ ಫ್ಲೂ ಅಂತ ಹೇಳಿ ಬಂದಿತ್ತು, ಅದು ಬಂದು ಹೋದ ತಕ್ಷಣ ಇಡೀ ಪ್ರಪಂಚದಲ್ಲಿ ಸಾರ್ವಜನಿಕ ಆರೋಗ್ಯ ವ್ಯವಸ್ಥೆ ಬಹಳ ಸದೃಢವಾಗಿ ಬೆಳಿಲಿಕ್ಕೆ ಕಾರಣ ಆಯ್ತು. ಸಾರ್ವಜನಿಕ ಆರೋಗ್ಯ ಒಂದು ಶಿಕ್ಷಣ ವ್ಯವಸ್ಥೆ ಕೂಡ ಅಲ್ಲಿ ಪ್ರತಿ ಒಂದು ಯೂನಿವರ್ಸಿಟಿಯಲ್ಲೂ ಕೂಡ ಪಬ್ಲಿಕ್ ಹೆಲ್ತ್ ಎಜುಕೇಶನ್ ಅಂತ ಹೇಳಿ ಇಂಟ್ರಡ್ಯೂಸ್ ಮಾಡ್ಲಾಯ್ತು. ಸೊ ಇದಕ್ಕೆಲ್ಲವೂ ಕೂಡ ಈಗ ರಷ್ಯಾದಲ್ಲಿ ಬಂದಂತಹ ಕ್ರಾಂತಿಯ ಭಾಗವಾಗಿ ಇದು ನಡೆದಿದೆ ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕಾಗ್ತದೆ. ಇಡೀ ಪ್ರಪಂಚದಲ್ಲಿ ಇಡೀ ಆರೋಗ್ಯ ವ್ಯವಸ್ಥೆಯ ಒಂದು ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಹೆಲ್ತ್ ಕಮಿಷನರೇಟ್ ಅಂತೇಳಿ ಪ್ರಾರಂಭ ಮಾಡಿದ್ದು ರಷ್ಯಾದಲ್ಲಿ, ಲೆನಿನ್ನ ಸರ್ಕಾರದಲ್ಲಿ. ಅವರು ಮಾಡಿ ಈ ಒಂದು ಸಾರ್ವಜನಿಕ ವ್ಯವಸ್ಥೆ, ಸಾರ್ವಜನಿಕ ಒಂದು ವಲಯದಲ್ಲಿ ಜನಸಾಮಾನ್ಯರಿಗೆ ಸಿಗ್ಬೇಕಾಗಿರ್ತಕ್ಕಂಥದ್ದು ಒಂದು ಆರೋಗ್ಯ ಶಿಕ್ಷಣವನ್ನು ಕೂಡ ನಾವು ಕೊಡಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರಾಗ ಒತ್ತಡವನ್ನ ಹೇರಿದ್ರು.
ಎಸ್.
ಮತ್ತೆ ಬಂದಂತಹ ಬೆಳವಣಿಗೆಗಳ ಒಂದು ಭಾಗವಾಗಿ ಇವತ್ತು ನಾವು ಈ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ. ಆ ಆ ಒಂದು ಕಾಯಿಲೆ ಸಾಂಕ್ರಾಮಿಕವಾಗಿ ಹರಡಿ ಸಾವಾದಾಗ ಮಾಧ್ಯಮಗಳಾಗಿರ್ಬೋದು ಎಲ್ಲರೂ ಕೂಡ ಹಿಂಗ ಆಗ್ತಾ ಇದೆ ಅಂತ ಹೇಳಿ ಮಾತಾಡ್ತಾರೆ. ಮತ್ತೆ ಅದು ಸ್ವಲ್ಪ ನಿಯಂತ್ರಣಕ್ಕೆ ಬಂದಿದ ತಕ್ಷಣ ಅದು ಮರ್ತೋಗ್ತದೆ, ಬೇರೆ ಏನೋ ಒಂದು ಬರ್ತದೆ, ಇದು ಏನ್ ಆಗ್ತಾ ಇದೆ ಅಂತ ಹೇಳಿ ಜನಸಾಮಾನ್ಯರು ಕೂಡ ಒಂದು ಸ್ಪಷ್ಟವಾದಂತಹ ತಿಳುವಳಿಕೆಯನ್ನು ಅವ್ರಿಗೆ ಕೊಟ್ರೆ ಅವರಾದ್ರೂ ಅವರ ಆರೋಗ್ಯವನ್ನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನನಗನ್ಸುತ್ತೆ.
ಓಕೆ, ನೀವು ಕೋವಿಡ್ ಕಾಲದ ನೆನಪು ಮಾಡ್ತಾ ಇದ್ರಿ. ಈಗಲೂ ಕೂಡ ಸರ್ಕಾರಗಳು ಹೆಚ್ಚಂತೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೈಸೂರಿನಲ್ಲಿ ಇಬ್ಬರು ಆರೋಗ್ಯದ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಡೆಂಗ್ಯೂ ಪ್ರಕರಣಕ್ಕೆ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ರು ಅನ್ನುವಂಥ ಇಬ್ಬರು ಆರೋಗ್ಯದ ಸಿಬ್ಬಂದಿ ಮೃತಪಟ್ಟಿದ್ದಾರೆ ಡೆಂಗ್ಯೂ ಕಾರಣದಿಂದ ಎನ್ನುವಂಥ ಮಾಹಿತಿಗಳು ಕೂಡ ಓಡಾಡ್ತಾ ಇದ್ದಾವೆ. ಹಾಗಾಗಿ ಸರ್ಕಾರ ಇಂತಹ ಸಂದರ್ಭ ಬಂದಾಗ ಒಂದು ಮುಂಜಾಗ್ರತವಾಗಿ ಏನೆಲ್ಲ ಕೆಲಸ ಮಾಡಬೇಕು? ಯಾಕಂತ ಹೇಳಿದ್ರೆ ಡೆಂಗ್ಯೂ ಇವತ್ತು ನಿನ್ನೆದಲ್ಲ, ಸಾಮಾನ್ಯವಾಗಿ ಮಳೆಗಾಲ ಬರ್ತಾ ಇದ್ದಂಗೆನೆ ಈ ಥರದ ರೋಗ ಬರುತ್ತೆ ಅನ್ನುವಂತಹ ಮುನ್ಸೂಚನೆ ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ಇಂತಹ ಸಂದರ್ಭ ಬಂದಾಗ ಸರ್ಕಾರ ಕಟ್ಟುನಿಟ್ಟಾಗಿ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳೇನು ಅಂತ
ನನಗೆ ಅನ್ಸೋದೇನಂದ್ರೆ, ಇಡೀ ಆರ್ ಇದು ಡೆಂಗು ಪ್ರಕರಣ ಅಥವಾ ಕೋವಿಡ್ ಪ್ರಕರಣ ಅಥವಾ ಮಲೇರಿಯಾ ಅಥವಾ ಟಿ ಬಿ ಅಥವಾ ಇನ್ನೇನೋ ಬ್ಲೈಂಡ್ನೆಸ್ ಕಂಟ್ರೋಲ್ ಪ್ರೋಗ್ರಾಮ್, ಈ ರೀತಿ ಇದು ಏನು ಈಗ ಪೆಟ್ ಪ್ರಾಜೆಕ್ಟ್ಸ್ ಅಂತೇಳಿ ಕರಿತೀವಿ. ಈ ಪೆಟ್ ಪ್ರಾಜೆಕ್ಟ್ ನ ಒಂದು ಆಲೋಚನೆ ಪಕ್ಕಕ್ಕೆ ಸರಿಬೇಕು.
ಎಸ್
ಆರೋಗ್ಯ ಆಸ್ ಎ ಹೋಲ್, ಒಂದು ಸಂಪೂರ್ಣವಾಗಿ ಒಂದು ನಾವು ಆರೋಗ್ಯವನ್ನ, ಜನರ ಆರೋಗ್ಯವನ್ನ ನಾವು ಕಾಪಾಡ್ಬೇಕು ಅಥವಾ ಜನರನ್ನ ಆರೋಗ್ಯವಾಗಿ ಬಾಳ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಮಾಜವನ್ನ ನಾವು ನಿರ್ಮಾಣ ಮಾಡ್ಬೇಕು ಅನ್ನೋ ದಿಟ್ಟಿಗೆ ಸರ್ಕಾರಗಳಾಗ್ಲಿ ಜನಸಾಮಾನ್ಯರಾಗ್ಲಿ ಕೆಲಸ ಮಾಡ್ಬೇಕು ಮಾಡ್ಬೇಕಾಗಿರೋದು ಆಗ್ಬೇಕಾಗಿದೆ. ಈಗ ಯಾವಾಗ ಇವರು ಒಂದೊಂದು ಪೆಟ್ ಪ್ರಾಜೆಕ್ಟ್ ಅನ್ನು ಇಟ್ಕೊಂಡು ಹೋಗ್ತಾರೋ ಆಗ ಇಡೀ ಆರೋಗ್ಯವನ್ನ ಕಾಪಾಡ್ಲಿಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಸ್ಟ್ರಕ್ಚರ್ ನಿರ್ಮಾಣ ಆಗೋದಿಲ್ಲ. ಆ ಸ್ಟ್ರಕ್ಚರ್ ಯಾವಾಗ ಇರೋದಿಲ್ವೋ ಆವಾಗ ಪ್ರಾಬ್ಲಮ್ ಆಗ್ತದೆ. ಈಗ ಇದಕ್ಕೆ ನೀವು ಇದನ್ನೆಲ್ಲಾ ಮಾಡ್ಬೇಕು ಅಂತಂದ್ರೆ, ಈಗ ನಾವು ಉದಾಹರಣೆಗೆ ಒಂದು ಚರ್ಚೆಯನ್ನು ಮಾಡೋದಾದ್ರೆ ಏನ್ ಬೇಕು, ಎಷ್ಟು ಜನಸಂಖ್ಯೆ ಇದೆ ಅಷ್ಟು ಜನಸಂಖ್ಯೆಗೆ ತಿಳುವಳಿಕೆ ಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಹೆಲ್ತ್ ಎಜುಕೇಟರ್ಸ್ ಎಷ್ಟು ಜನ ಬೇಕು, ಒಬ್ಬ ಹೆಲ್ತ್ ಎಜುಕೇಟರ್ ದಿನಕ್ಕೆ ಎಷ್ಟು ಜನರಿಗೆ ತಿಳುವಳಿಕೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ.
ಎಸ್
ಯಾಕೆಂದ್ರೆ ಇದು ಬೆಂಗಳೂರ್ದೋ ಅಥವಾ ಒಂದು ವಾರ್ಡ್ದೋ ಅಥವಾ ಕರ್ನಾಟಕ ರಾಜ್ಯದ ಸಮಸ್ಯೆ ಅಲ್ಲ, ಇಡೀ ಭಾರತ ದೇಶದ ಒಂದು ಸಮಸ್ಯೆ ಇದು. ಈಗ ನಾವು ಭಾರತದ ಮಟ್ಟಿಗೆ ಯೋಚನೆ ಮಾಡೋದಾದ್ರೆ, ಸೊ ನಮ್ಮ ರಾಜ್ಯದಲ್ಲಿ ನಾವು ಏನ್ ಮಾಡ್ಬೋದು ಅಥವಾ ಒಂದು ವಾರ್ಡ್ ಮಟ್ಟಿಗೆ ನಾವು ಯೋಚನೆ ಮಾಡೋದಾದ್ರೆ ಆ ವಾರ್ಡಿನಲ್ಲಿ ಇರ್ತಕ್ಕಂಥ ಜನಸಂಖ್ಯೆ ಏನು, ಆ ಜನಸಂಖ್ಯೆಗೆ ಸರಿಯಾದಂತ ತಿಳುವಳಿಕೆ ಕೊಟ್ಟು ಆ ಮನೆಗಳಲ್ಲಿ ನಾನು ಇದಕ್ ಮುಂಚೆನೆ ಹೇಳ್ದ ಹಾಗೆ ಈ ಎಲ್ಲಾ ಏನು ವಸ್ತುಗಳು, ಟೈರ್ಗಳಾಗಿರ್ಬೋದು, ಪ್ಲಾಸ್ಟಿಕ್ ಬಕೆಟ್ಗಳಾಗಿರ್ಬೋದು, ಅಥವಾ ಅವೆಲ್ಲ ವೇಸ್ಟ್ ಆಗಿ ನಾವು ಬಿಸಾಡಿರ್ತಕ್ಕಂತಹ ಇದರಲ್ಲಿ ಅವೆಲ್ಲ ಸೇರ್ತದೆ. ಸೊ ಅದನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ಏನು ಅಂತ ಹೇಳಿ ಮಾನಿಟರ್ ಮಾಡ್ಲಿಕ್ಕೆ ಎಷ್ಟು ಜನ ಸಿಬ್ಬಂದಿ ಬೇಕಾಗ್ತದೆ, ಅಷ್ಟು ಜನ ಸಿಬ್ಬಂದಿಯನ್ನ ಇವ್ರು ಅಪಾಯಿಂಟ್ ಮಾಡ್ಬೇಕು, ಅಷ್ಟು ಜನ ಸಿಬ್ಬಂದಿಗೂ ಇವ್ರು ಕೆಲಸ ಕೊಡ್ಬೇಕು. ಅವ್ರು ಹೋಗಿ ಜನಸಾಮಾನ್ಯರ ನಡುವೆ ಜನರನ್ನ ಒಳಗೊಂಡಂತೆ ಇವ್ರು ಹೇಳೋದು ಅವ್ರು ಮಾಡೋದು ಆ ರೀತಿ ಇರಬಾರ್ದು. ಜನರಲ್ಲೂ ಕೂಡ ಇದರಲ್ಲಿ participation of people, public participation ಅಂತ ಏನ್ ಕರಿತೀವಿ, ಸೊ ಆ ಪಾರ್ಟಿಸಿಪೇಷನ್ ಇರ್ಬೇಕಾಗ್ತದೆ. ಸಾರ್ವಜನಿಕರು ತೊಡಗಿಸ್ಕೊಂತಾರೆ, ಅವ್ರೇನು ತಮ್ಮ ಆರೋಗ್ಯ ಕೆಡ್ಲಿ ಅಂತ ಹೇಳಿ ಯಾರು ಇರೋದಿಲ್ಲ. ಅವರಿಗೆ ತಿಳುವಳಿಕೆ ಇದ್ರೂ ಕೂಡ ಕೆಲವು ಸಂದರ್ಭದಲ್ಲಿ ನಾವ್ ಏನೂ ಮಾಡದೆ ಇರ್ತಕ್ಕ ಏನು ಮಾಡ್ಲಿಕ್ಕೆ ಆಗದೆ ಇರ್ತಕ್ಕಂತ ಒಂದು ಸನ್ನಿವೇಶ, ಒಂದು ಅಲ್ಲಿ ಒಂದು ಒಂದು ಪರಿಸ್ಥಿತಿ ಆ ರೀತಿ ಇರೋದ್ರಿಂದ ಅದನ್ನ ನೋಡಿ ನೋಡಿದ ಹಾಗೆ ಅದು ಸಾಧಾರಣವಾಗಿ ತಗೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅಂತೇಳಿ ನಿರ್ದಿಷ್ಟವಾಗಿ ಇದ್ರೆ ಆವಾಗ ಅದನ್ನ ನಿಯಂತ್ರಣ ಮಾಡ್ಬೋದು. ಎರಡನೇದು, ಪ್ರತಿ ಒಂದಿಷ್ಟು ಎಷ್ಟು ಜನಸಂಖ್ಯೆಗೆ ಒಬ್ಬ ವೈದ್ಯ ಇರ್ಬೇಕು, ಸಾರ್ವಜನಿಕ ವಲಯದಲ್ಲಿ ಅದು ಏನಾಗ್ತಾ ಇದೆ ಇವತ್ತು, ದಾದಿಯರು ಎಷ್ಟು ಜನ ಬೇಕು, ಎಷ್ಟು ಆಸ್ಪತ್ರೆ ಹಾಸಿಗೆಗಳು ಬೇಕು, ಈ ರೀತಿ ಆದಾಗ ಇದೆಲ್ಲವೂ ಕೂಡ ಇದು ಯಾವುದೋ ಒಂದು ಸಾಂಕ್ರಾಮಿಕ ರೋಗ ಹರಡ್ತಾ ಇದೆ ಅನ್ನೋ ಸಂದರ್ಭಕ್ಕೆ ಮಾತ್ರ ಸೀಮಿತ ಅಲ್ಲ. ಇದು ಪರಿಸ್ಥಿತಿ ನಾರ್ಮಲ್ ಪರಿಸ್ಥಿತಿಯಲ್ಲೂ ಕೂಡ ಇವೆಲ್ಲವೂ ಇದ್ರೆ ಆಗ ಇಂಥ ಪರಿಸ್ಥಿತಿ ಬಂದಾಗ ನಾವು ಎದುರಿಸ್ಲಿಕ್ಕೆ, ಸಾವನ್ನ ತಡೆಗಟ್ಲಿಕ್ಕೆ, ಜನರ ಒಂದು ಮಾರ್ಬಿಡಿಟಿ ಮಾರ್ಬಿಡಿಟಿಯನ್ನ ತಡೆಗಲಿಕ್ಕೆ ನಾವು ಸಾಧ್ಯ ಆಗ್ತದೆ. ಮಾರ್ಟಾಲಿಟಿ, ಮಾರ್ಬಿಡಿಟಿ ಎರಡನ್ನೂ ನಾವು ತಡಿಬೇಕು ಅಂತಂದ್ರೆ ಆರೋಗ್ಯ ವ್ಯವಸ್ಥೆ ಬಲಿಷ್ಠವಾಗಿರ್ಬೇಕು. ಅದು ಕೂಡ ಸಾರ್ವಜನಿಕ ವಲಯದಲ್ಲಿ ಆರೋಗ್ಯ ವ್ಯವಸ್ಥೆ ಇರಬೇಕು, ಅದು ಬಲಿಷ್ಠವಾಗಿರ್ಬೇಕು.
ಓಕೆ, ಡೆಂಗ್ಯೂ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ಹಾಗಾಗಿ Janashakthi Media ಪರವಾಗಿ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಧನ್ಯವಾದಗಳು ಗುರುರಾಜ್.
ಓಕೆ, ಇದಿಷ್ಟು ಡಾಕ್ಟರ್ ಅನಿಲ್ ಕುಮಾರ್ ಅವರ ಮಾತಾಗಿತ್ತು. ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಒಂದು ಈ ರೋಗ ಹರಡದಂತೆ ಅಥವಾ ಬರದಂತೆ ತಡೆಗಟ್ಟೋದಕ್ಕಾಗಿ ಜನರಾಗಿರ್ತಕ್ಕಂತಹ ನಮ್ಮ ಜವಾಬ್ದಾರಿಯು ಕೂಡ ದೊಡ್ಡ ಪ್ರಮಾಣದಲ್ಲಿದೆ. ಅಂದರೆ ಮನೆ ಸುತ್ತಮುತ್ತ ನೀರು ನಿಲ್ಲುವಂಥದ್ದಾಗಿರ್ಬೋದು ಅಥವಾ ಬೇರೆ ಬೇರೆಯ ಹಸಿಯಾಗಿರ್ತಕ್ಕಂತಹ ವಸ್ತುಗಳಾಗಿರ್ಬೋದು, ಆ ಥರದನ್ನು ಯಾವುದನ್ನು ಕೂಡ ಇಟ್ಕೊಳ್ಳದೆ ಸೊಳ್ಳೆಗಳ ಉತ್ಪತ್ತಿಗೆ ಅವಕಾಶವನ್ನು ಕೊಡಬಾರದು ಎನ್ನುವಂಥ ಮಾತನ್ನು ಅವ್ರು ಹೇಳ್ತಿದ್ದಾರೆ. ಮತ್ತು ನಾವು ತುಂಬ ನಿರ್ಲಕ್ಷ್ಯ ಮಾಡ್ತಾ ಇರ್ತೀವಿ. ಈಗ ಬೆಂಗಳೂರಿನಂಥ ಪ್ರದೇಶದಲ್ಲಿ ಸರಿಯಾದಂಥ ಟೈಮ್ಗೆ ಕಸದ ವಾಹನಗಳು ಬರೋದಿಲ್ಲ ಅನ್ನೋದು ನಿಜ. ಹಾಗಾಗಿ ಬರೋದಿಲ್ಲ ಅನ್ನೋ ಕಾರಣಕ್ಕಾಗಿಯೇ ಎಲ್ಲಿಯೋ ರಸ್ತೆ ಬದಿಯಲ್ಲೋ ಎಲ್ಲೋ ಒಂದು ಕಡೆ ಹಾಕಿ ಹೋಗುವಂಥ ಕೆಲಸಗಳು ಮಾಡ್ತಾ ಇದೀವಿ. ಇದರಿಂದನೂ ಕೂಡ ಸೊಳ್ಳೆ ಉತ್ಪತ್ತಿಯಾಗಿ ಡೆಂಗ್ಯೂ ಹರಡುವಂತಹ ಸಾಧ್ಯತೆಗಳಿರ್ತವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಮತ್ತು ಸರ್ಕಾರ ತನ್ನ ಜವಾಬ್ದಾರಿ ದೊಡ್ಡದಿದೆ ಅನ್ನುವಂಥದ್ದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಈ ಮುನ್ನೆಚ್ಚರಿಕಾ ಕ್ರಮಗಳನ್ನು ಸರ್ಕಾರ ಯಾವ ರೀತಿ ತಗೊಂಡಾಗ ಬಹಳಷ್ಟು ಅದು ಆರೋಗ್ಯ ಸುಧಾರಣೆಯನ್ನು ಕಂಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಇದು ಇನ್ನೊಂದಿಷ್ಟು ಉಲ್ಬಣ ಆಗಿ ಮತ್ತಷ್ಟು ರಾಜ್ಯದ ಜನ ಸಂಕಷ್ಟಕ್ಕೆ ತಳ್ತಾರೆ. ಹಾಗಾಗಿ ರಾಜ್ಯ ಸರ್ಕಾರ ಆ ರೀತಿಯ ಮಾಡೋದ್ರ ಬದಲಾಗಿ ತುರ್ತು ಆಗಬೇಕಾಗಿರ್ತಕ್ಕಂತಹ ಕೆಲಸಗಳ ಕಡೆಗೆ ಗಮನವನ್ನು ಕೊಡಬೇಕು ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.